ಇತ್ತೀಚೆಗೆ ಮಕ್ಕಳು ಮೊಬೈಲ್ ಹಾಗೂ ಟಿವಿ ವೀಕ್ಷಣೆಯಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯುತ್ತಿರುವುದರಿಂದ ಉತ್ತಮ ಶಿಕ್ಷಣವನ್ನು ಪಡೆಯಲು ಆಗುತ್ತಿಲ್ಲ ಎಂದು ಮೊಳಕಾಲ್ಮೂರು ಶಾಸಕ ಗೋಪಾಲಕೃಷ್ಣ ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದರು. ಅವರು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಪಟ್ಟಣದ ವಿದ್ಯಾ ವಿಕಾಸ್ ಶಾಲೆಯ ರಜತ ಸಂಭ್ರಮವನ್ನ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಒಳಮಠ ಸಮುದಾಯ ಭವನದಲ್ಲಿ ವಿದ್ಯಾ ವಿಕಾಸ್ ಶಾಲೆಯ ಸಂಸ್ಥೆ ರಜತ ಸಂಭ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದರು. ನಾನು ಬಳ್ಳಾರಿ ಕ್ಷೇತ್ರದ ಶಾಸಕನಾಗಿದ್ದ ಸಮಯದಲ್ಲಿ ನಾಲ್ಕುನೂರ ಐವತ್ತು ಶಾಲೆಗಳು ಮತ್ತು ಮುನ್ನೂರ ಎಂಬತ್ತು ಅಂಗನವಾಡಿ ಕೇಂದ್ರಗಳಿಗೆ ಸಾಕಷ್ಟು ಅನುದಾನವನ್ನು ತಂದು ಅಭಿವೃದ್ಧಿಯನ್ನು ಪಡಿಸಿದ್ದೇನೆ ಎಂದರು. ಮಕ್ಕಳು ಸದೃಢರಾಗಬೇಕು, ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದು ಹೇಳಿದರು. ವಿದ್ಯಾ ವಿಕಾಸ್ ಸಂಸ್ಥೆಯ ಸಂಸ್ಥಾಪಕರಾದ ಕೆಎಂ ಶಿವಸ್ವಾಮಿ ಮಾತನಾಡಿ, ವಿದ್ಯಾ ವಿಕಾಸ ಸಂಸ್ಥೆಯು ನಲವತ್ತು ವಿದ್ಯಾರ್ಥಿಗಳು ಎಂಬಿಬಿಎಸ್, ಎರಡ್ನೂರು ವಿದ್ಯಾರ್ಥಿಗಳು ಎಂಜಿನಿಯರ್, ನಲವತ್ತು ಶಿಕ್ಷಕರು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಖಾಸಗಿ ಸರ್ಕಾರಿ ಸೇವೆ ಸ್ವ ಉದ್ಯೋಗವನ್ನು ಮಾಡುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಕ್ಷೇತ್ರ ಶಿಕ್ಷಣಾಧಿಕಾರಿ ಸುರೇಶ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಮಂಜುಳಾ, ಉ ಮಹೇಶ್ವರಿ, ಸೈಯದ್ ಅನ್ವರ್, ಸರ್ವಮಂಗಳ, ಅಬಕಾರಿ ತಿಪ್ಪೇಸ್ವಾಮಿ, ಡಿ ಸುನೀತಾ, ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ಉಮಾಪತಿ, ದೇವರಹಳ್ಳಿ ರಾಜಣ್ಣ ಹಾಗೂ ವಿದ್ಯಾ ವಿಕಾಸ್ ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು, ಪೋಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
ಸುಮಾರು ಹತ್ತು ವರ್ಷಗಳಿಂದ ನಾನು ನಿಮ್ಮ ಜೊತೆಯಲ್ಲಿ ಇಲ್ಲ. ನಾಲ್ಕು ಸಾರಿ ಸತತವಾಗಿ ಕ್ಷೇತ್ರದಲ್ಲಿ ಎಂ ಎಲ್ ಆಗಿದ್ದು, ಎರಡ್ ಸಾವಿರದ ಹದಿಮೂರರಲ್ಲಿ ಇಂಥ ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲೆಗೆ ನಾನು ಮಂತ್ರಿ ಆಗ್ತೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಪದ ಮಾಡಿ ಮತ್ತೆ ಐದು ವರ್ಷಕ್ಕೆ ಎಂ ಎಲ್ ಎನ್ ಮಾಡಿದ್ರು ನನಗೆ. ಸತತವಾಗಿ ಏಳು ಸಾರಿ ಎಂ ಎಲ್ ಆಗಿರ್ತಕ್ಕಂಥ ನನಗೆ ಆರನೇ ಸಾರಿ ಗೆದ್ದಿದ್ರೆ ಏಳನೇ ಸಾರಿ ಏನಾದರೂ ಅವಕಾಶಗಳು ಈ ಕ್ಷೇತ್ರದಿಂದ ಸಿಕ್ಕುತ್ತೆ ಅನ್ನೋ ಒಂದು ಆಶಾಭಾವನೆಯಿಂದ ನಮ್ಮೆಲ್ಲ ಸ್ನೇಹಿತರುಗಳ ಒಂದು ಅವರ ಒಂದು ಪ್ರೆಸರು ಮತ್ತು ಅವರ ಹಿತ ನುಡಿಗಳ ಒಂದು ಹಿನ್ನೆಲೆಯಲ್ಲಿ ಅವರೆಲ್ಲರ ಆಶೀರ್ವಾದದಿಂದ ನಾನು ಬಂದು ಮತ್ತೆ ಕ್ಷೇತ್ರದಲ್ಲಿ ನಿಂತ್ಕೊಂಡೆ. ಏಳನೇ ಸಾರಿ ಕೂಡ ಮತ್ತೆ ಇವ್ರನ್ನ ಮನೆಗೆ ಕಳಿಸ್ಬೇಕು ಅನ್ನೋ ಬಹಳ ಪ್ರಯತ್ನ, ಮತ್ತು ಏಳನೇ ಸಾರಿ ಕೂಡ ಎಂ ಎಲ್ ಎ ಮಾಡಿದ್ದೇನೆ. ಇವೆಲ್ಲ ಯಾಕೆ ಹೇಳಿದೆ ಅಂದರೆ, ನೀವು ಬಹಳಷ್ಟು ನಂಬಿಕೆ ಇಟ್ಕೊಂಡು ಶಿವಸ್ವಾಮಿಯವರ ವಿದ್ಯಾವಿಕಾಸ ಈ ಎಜುಕೇಶನ್ ಸೊಸೈಟಿಯಲ್ಲಿ ಮಕ್ಕಳನ್ನೆಲ್ಲ ನೀವು ಬಹಳ ನಂಬಿಕೆಯಿಂದ ಅಲ್ಲಿ ಕೊಟ್ಟಿದ್ದೀರಿ. ನೀವು ವಿದ್ಯಾಭ್ಯಾಸ ಸಿಕ್ಕುತ್ತೋ ಇಲ್ಲ ಅಂತೇಳಿ ಎಲ್ಲರಿಗೂ ಒಂಥರ ಕ್ವಶನ್ ಮಾರ್ಕ್ ಆಗಿತ್ತು ಹಿಂದಿನ ದಿನಗಳು.